ಅಕಾಡೆಮಿಕಲ್ ಟೆಕ್ನಿಕಲಿ ಈ ಡ್ಯಾಮಿನ ಸುರಕ್ಷತೆಯ ದೃಷ್ಟಿಯಿಂದ ಕ್ರಸ್ ಗೇಟ್ ಅನ್ನ ಚೇಂಜ್ ಮಾಡಬೇಕಾದ ಅನಿವಾರ್ಯತೆ ಇದೆ ಅಂತ ತಜ್ಞರು ಕೊಟ್ಟ ವರದಿಯ ಮೇಲೆ ಅವರು ಮುಂದೆ ಹಾಕ್ತಾರೆ.
ಹೌದು ಸರ್.
ಈಗ ನಿಮ್ಮ ಸ್ಪಷ್ಟವಾದ ಉತ್ತರ, ರೈತರಿಗೆ ನೀರು ಬಿಡಬೇಕು ಅಂತ ಹೋರಾಟ ಮಾಡ್ತಿದ್ರೆ ಈಗ ಮಂಡಿನ ಕಾಲಕ್ಕೆ ಏಟಾಗಿದೆ, ಬೇರೆ ವಿಚಾರ. ಆದರೆ ಭವಿಷ್ಯದ ದೃಷ್ಟಿಯಿಂದ ಕ್ರಸ್ ಗೇಟ್ ಚೇಂಜ್ ಮಾಡಬೇಕು ಬೇಡ ಸರ್?
ಸರ್ ಖಂಡಿತ ಮಾಡಬೇಕು. ಯಾಕೆಂದರೆ ಸಿ
ಹೇಗೆ ಮಾ ಹೇಗೆ ಮಾಡಬೇಕು ಅಂತ ಸಲಹೆ ಕೊಡ್ತೀರಿ?
ಮೂವತ್ತು ಮೂವತ್ತ್ಮೂರು ಕ್ರಸ್ಟ್ ಗೇಟ್ಗಳಿದೆ ಟೋಟಲಿ.
ಹೌದು,
ಮೂವತ್ತ್ಮೂರರಲ್ಲಿ ಇವತ್ತು ಹದಿನಾರಿಂದ ಹದಿನೇಳು ಕ್ರಸ್ಟ್ ಗೇಟ್ಗಳು ಇವತ್ತು ಆಪ್ರೇಷನ್ಸ್ ಲೆವೆಲಲ್ಲೇ ಇಲ್ಲ. ಅದು ಸಮಸ್ಯೆ ನಮಗೆ ಎದ್ದು ಕಾಣ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಖಂಡಿತವಾಗ್ಲೂ ನೋಡಿ, ಇದು ಎಪ್ಪತ್ತೊಂದು ವರ್ಷ ಆಗಿದೆ ಸರ್. ನಾನು ಅದಕ್ಕೆ ಪ್ರಾರಂಭಿಕವಾಗಿ ನಾನು ಮಾತಾಡ್ಬೇಕಾದ್ರೆ ಹೇಳಿದೆ, ಎಪ್ಪತ್ತೊಂದು ವರ್ಷ ಆಗಿದೆ ಡ್ಯಾಮ್ ಕಟ್ಟಿ, ಏನು ನಿನ್ನೆ ಮೊನ್ನೆ ಕಟ್ಟಿರ್ತಕ್ಕಂಥದ್ದಲ್ಲ ಅದು. ಬಟ್ ಇದೆಲ್ಲ ಕೂಡ ಅಡ್ರೆಸ್ ಆಗಬೇಕು ಇಮಿಡಿಯೇಟ್ಲಿ. ಪ್ಲಸ್ ಇವಾಗ ಅದು ಯಾರೋ ಕಾಂಟ್ರಾಕ್ಟ್ರು ಟೆಂಡರ್ ತೊಗೊಂಡು ಅವರೆಲ್ಲ ಕೆಲಸ ಮಾಡಿರೋ ಅಂಥವ್ರಿಗೆ ಅವ್ರ ಬಿಲ್ಲೇನು ಇವತ್ತು ಹತ್ತತ್ತು ಕೋಟಿ ರೂಪಾಯಿ ಅವ್ರು ಖರ್ಚು ಮಾಡಿ ಮಾಡಿರ್ತಾರೆ, ಗೇಟ್ ಮಾಡಿರ್ತಾರೆ. ಅವ್ರಿಗೆ ಇವತ್ತು ಅವ್ರಿಗೆ ಇಮಿಡಿಯೇಟಾಗಿ ಬಿಲ್ ಕ್ಲಿಯರೆನ್ಸ್ ಕೊಟ್ಟು ಅವ್ರಿಗೆ ಪ್ರೋತ್ಸಾಹ ಕೊಟ್ಟು ಮುಂದೇನಾಗಬೇಕು ಅವ್ರ ಕೈಲಿ ಮಾಡಿಸ್ಬೇಕಲ್ವಾ ಸರ್ಕಾರ?
ಸರ್ಕಾರ ಹೇಳ್ತಾ ಇರ್ತಕ್ಕಂಥದ್ದು ರೈತರ ಫ್ಯೂಚರ್ ದೃಷ್ಟಿಯಿಂದ ಯೋಚನೆ ಮಾಡಿದಾಗ ಸಪೋರ್ಟ್ ಮಾಡಬೇಕು, ಸಹಕರಿಸಬೇಕು ಸರ್ಕಾರ ಅಂತಕ್ಕಂಥದ್ದು ಇದೆ ಸರ್.
ಸರ್ ಅದು
ಡ್ಯಾಮ್ ಬೇಕಾ ನೀರು ಬೇಕಾ ಅಂತಕ್ಕಂಥ ಎರಡೇ ಪ್ರಶ್ನೆ ಇರ್ತಕ್ಕಂಥ. ಈಗ ಹೋರಾಟ ನಿಮ್ಮ ಇಪ್ಪತ್ತೈದು ನಿಮ್ಮ ಹೋರಾಟ ಬಿಜೆಪಿ ಅವರು ಬೇರೆ. ಸೊ ಭವಿಷ್ಯದ ದೃಷ್ಟಿಯಿಂದ ಡ್ಯಾಮು ಮತ್ತು ಬದುಕು ಅಂತಕ್ಕಂಥದ್ದು ಬಹಳ ಪ್ರಮುಖ ಆಗುತ್ತೆ. ಹಾಗಾಗಿ ಏನ್ ಸಲಹೆ ಮಾಡ್ತೀರಿ ಸರ್?
ಸರ್ ಈಗ ಒಂದು ನೂರ ಮೂವತ್ತ್ನಾಲ್ಕು ಟಿ ಟಿ ಎಮ್ ಸಿಯಲ್ಲಿ ಕೆಳಗಡೆ ಹೂಳು ಶೇಖರಣೆ ಆಗಿದೆ, ಅಂದರೆ ಸಿಲ್ಟ್ ಅಕ್ಯುಮುಲೇಷನು ಆಗಿದೆ. ಸೊ ಅದ್ರ ಬಗ್ಗೆನೂ ನಾವು ಗಮನ ಕೊಡಬೇಕು. ಯಾಕೆಂದರೆ ಹತ್ತತ್ರ twenty seven to thirty two T M ಸಿಯಷ್ಟು ನಿಮಗೆ ಸಿಲ್ಟ್ ಅಕ್ಯುಮುಲೇಷನ್ ಆಗಿದೆ. ಅದ್ರ ಮೇಲ್ಗಡೆ ನಮ್ಗೆ ಇನ್ನೇನೇ ಇದ್ರು ನಮಗೊಂದು ಎಪ್ಪತ್ತೈದು ಟಿ ಎಮ್ ಸಿನೋ ಎಪ್ಪತ್ತು ಟಿ ಎಮ್ ಸಿನೋ ಎಪ್ಪತ್ತೊಂಬತ್ತು ಟಿ ಎಮ್ ಸಿನೋ ಇದೆ. ಸೊ ಈಗ ಈ these all issues has to be addressed. ಇವಾಗ ರಾಜ್ಯ ಸರ್ಕಾರದಲ್ಲಿ ಇರ್ತಕ್ಕಂಥ ಮಂತ್ರಿಗಳು ಕೂತ್ಕೊಂಡು ಅಡ್ರೆಸ್ ಮಾಡ್ಬೇಕು ಸರ್ ಇದು, ಅಥವಾ ಒಂದು ಕೆಲಸ ಮಾಡಬೇಕು. ಈಗ ಈ ಮೂರು ಪಕ್ಷದಿಂದ ಕೆಲವೊಂದಷ್ಟು ನಾಯಕರುಗಳನ್ನ ಕರೆದು ಅವ್ರ ಜೊತೆ ಕೂತು ಒಂದು ಸಮಾಲೋಚನೆ ಮಾಡಿ, ಈಗ ಯಾರ್ಯಾರ ಅಭಿಪ್ರಾಯ ಯಾಕೆಂದ್ರೆ ಅನುಭವಿಗಳು ಎಲ್ಲ ಪಾರ್ಟಿನಲ್ಲೂ ಅನುಭವಿಗಳಿದ್ದಾರೆ, ಆ ಅನುಭವನ ಪಡ್ಕೊಳ್ತಕ್ಕಂಥ ಕೆಲಸ ಮಾಡಬೇಕು. ಒಟ್ಟಾರೆಯಾಗಿ ಸರ್ ಇಲ್ಲಿ ನಾವೇನು ರಾಜಕಾರಣ ಮಾಡೋದು ಬಿಡೋದು ಅದೆಲ್ಲ ಸೆಕೆಂಡ್ರಿ. ಬಟ್ ಇವತ್ತು to be very frank and honest, Kalyana Karnataka ಭಾಗದಲ್ಲಿ ರೈತರುಗಳು ಮಳೆ ಧಾರಾಕಾರವಾಗಿ ಸುರಿದಾಗಲೂ ಕೂಡ ಅವರು ಅನುಭವಿಸ್ತಾ ಇದ್ದಾರೆ. ಇಲ್ಲಿ ಈ ಎರಡನೇ ಬೆಳೆಗೆ ನೀರು ಬಿಡ್ತಾ ಇಲ್ಲ ಅನ್ನೋ ಪಾಯಿಂಟಲ್ಲೂ ಅನುಭವಿಸ್ತಾ ಇದ್ದಾರೆ. ಒಟ್ಟಾರೆಯಾಗಿ ಇವತ್ತು ಸಫರರ್ಸ್ ಬಂದು ಕಲ್ಯಾಣ ಕರ್ನಾಟಕ ರೈತರು. ಒಟ್ಟಾರೆಯಾಗಿ ಇವತ್ತು ತಾವು ಕೇಳಿದ ಪ್ರಶ್ನೆಗೆ ಸರ್ ಇವತ್ತು ನಾನು ಹೇಳುವಂಥದ್ದಿಷ್ಟೇ, ಒಂದು ನಮ್ಮ party B J P party ಜೊತೆಯಲ್ಲಿ ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥ ಆಡಳಿತ ಪಕ್ಷದಲ್ಲಿರ್ತಕ್ಕಂಥ ನಾಯಕರುಗಳು ಇವತ್ತು ಒಂದು ಚರ್ಚೆ ಮಾಡಿ ಯಾವ ರೀತಿ ಇದನ್ನು ಬಗೆಹರಿಸ್ಬೋದು ಅನ್ನೋದು ಕೂಡ ಬಹುಶಃ ಇದು ಒಂದು ಸಭೆ ಕರೆದ್ರೆ ಒಳ್ಳೆಯದು ಅಂತಕ್ಕಂಥದ್ದು ನನ್ನ ಒಂದು ಅನಿಸಿಕೆ, my honest opinion.
ಸರ್, ಸರ್ಕಾರ ನೀರು ಬಿಡಕ್ಕೆ ಸರ್ ನೀರು ಬಿಡಕ್ಕಂತ ತೀರ್ಮಾನ ಮಾಡಿದೆ. ಕಾರಣ ಒಂದು ಬೆಳೆ ಲಾಸ್ ಆಗುತ್ತೆ, ಇದು ನೂರಾರು ವರ್ಷದ ಸಮಸ್ಯೆ ಇದ್ದಂಗೆ. ಯಾಕಂದ್ರೆ Sir ಒಂದು ಬೆಳೆ ಲಾಸ್ ಆಗುತ್ತೆ, ಒಂದು ಬೆಳೆ ಇರಲ್ಲ ನೀರು.
Sorry sorry sir.
ಮುಂದಿನ ನೂರಾರು ವರ್ಷಗಳಿಗೆ ಇದು ಒಂದು ಕ್ರಸ್ಟ್ ಗೇಟ್ ರಿಪೇರ್ ಅನುಕೂಲ ಆಗುತ್ತೆ ಮುಂದೆ ರೈತರಿಗೆ. ಅಥವಾ ನೀವು ಬೆಳೆ ಪರಿಹಾರ ಕೊಡುವರು ಅಂತ ಏನಾದ್ರು ನೀವೇನಾದ್ರು ಹೇಳ್ತೀರಾ ಸರ್ ಸರ್ಕಾರಕ್ಕೆ?
ಈಗ ಬೆಳೆ ಪರಿಹಾರ ತಾತ್ಕಾಲಿಕವಾಗಿ ತಕ್ಷಣ ಒಂದು ಟೆಂ ಟೆಂಪ್ರವರಿ ರಿಲೀಫ್ಗೋಸ್ಕರ ಹೆಕ್ಟೇರ್ ಜಮೀನಿಗೆ ಒಂದು ಐವತ್ತು ಸಾವಿರ ರೂಪಾಯಿ ಘೋಷಣೆ ಮಾಡ್ತಕ್ಕಂಥದ್ದು ರಾಜ್ಯ ಸರ್ಕಾರ ಸೂಕ್ತ ಅನ್ನೋದು ನಮ್ಮೆಲ್ಲರ ಅಭಿಪ್ರಾಯ. ಇದು ತಾತ್ಕಾಲಿಕವಾಗಿ. ಆದರೆ ಮತ್ತೆ ಅವರು ಮುಂದೆ ಬೆಳೆ ಬೆಳೆದ್ರೇ ತಾನೇ ಇವತ್ತು ರೈತರು ಇವತ್ತು ಮುಂದೆ ಜೀವನ ಮಾಡಲಿಕ್ಕಾಗೋದು. ಸೊ ಆ ದೃಷ್ಟಿಯಿಂದ ಇದನ್ನು ಪರ್ಮನೆಂಟಾಗಿ ಅವ್ರನ್ನ ಯಾವ ರೀತಿ ನೀವು ಅಡ್ರೆಸ್ ಮಾಡ್ಬೋದು, ರೈತರ ಇಶ್ಯೂನ ಮಾಡ್ತಕ್ಕಂಥದ್ದು ಸೂಕ್ತ. ಒಟ್ಟಿನಲ್ಲಿ ಎರಡನೇ ಬೆಳೆಗೆ ಇವತ್ತು ರೈತರೆಲ್ಲ ಒತ್ತಾಯ ಮಾಡ್ತಾ ಇದ್ದಾರೆ, ನೀರು ಬಿಡಿ ನೀರು ಬಿಡಿ ಅಂತ. ಈ ವಿಚಾರವಾಗಿ ರಾಜ್ಯ ಸರ್ಕಾರ ಉತ್ತರ ಕೊಡಬೇಕು.